DASARAHALLI ಕ್ಷೇತ್ರದಲ್ಲಿ ನೀರಿನ ಸಮಸ್ಯೆ ಹಿನ್ನೆಲೆ ಶ್ರೀನಿವಾಸ ಮಂಜುನಾಥ್ ಫೌಂಡೇಶನ್ ವತಿಯಿಂದ ನೀರು ವಿತರಣೆ. DASARAHALLI ಯ ಮಂಜುನಾಥ್ ನಗರದಲ್ಲಿ ಉಚಿತವಾಗಿ ನೀರು ವಿತರಣೆ. ಶ್ರೀನಿವಾಸ ಮಂಜುನಾಥ್ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಎಸ್ ಮಂಜುನಾಥ್, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ವಾಜಿದ್ನಿಂದ ಉದ್ಘಾಟನೆ. ಮಾಜಿ ಪಾಲಿಕೆ ಸದಸ್ಯ ಕೆ ನಾಗಭೂಷಣ್ ಬಾಗಿ.
ಫೆಬ್ರವರಿ ಒಂದನೇ ತಾರೀಕಿಂದನೇ ನೀರಿನ ಎಲ್ಲ ಏನು ಬವಣೆ ಇವತ್ತು ಕಾಯ್ತಾ ಕಾಣ್ತಾ ಇದೆ. ಸೊ ಅದರಿಂದ ಇವತ್ತಿನ ದಿವಸ ಏನು ನೀರಿಲ್ಲ ಇಲ್ಲಿ, ಆ ನೀರಿನ ಉಚಿತ ನೀರನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ಮಂಜುನಾಥ್ ಅವರು ಮಾಡಿದ್ದಾರೆ. ಅವರಿಗೆ ಆ ಭಗವಂತ, ಅವರ ಕುಟುಂಬಕ್ಕೆ ಭಗವಂತ ಆ ಒಂದು ಆಯುಷ್ಯ ಅಂತಸ್ತು ಇರ್ಬೋದು, ಅಧಿಕಾರ ಇರ್ಬೋದು, ಪ್ರತಿಯೊಂದನ್ನು ಕೂಡ ಕೊಡಲಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀರು ಕೊಟ್ಟರೆ ಅದು ಎಲ್ಲೋ ಒಂದು ಕಡೆ ಸ್ವರ್ಗದಲ್ಲಿ ಒಂದು ಕಡೆ ಸುಖ ಪ್ರಾಪ್ತಿ ಆಗತ್ತೆ ಅನ್ನುವಂಥ ಮಾತು ನಾವೆಲ್ಲರೂ ಕೂಡ ಪುರಾಣದಲ್ಲಿ ಕೇಳ್ಕೊಂಬಂದಿದ್ದೀವಿ. ಅಂಥ ಒಂದು ಪ್ರಾಪ್ತಿ ನಮ್ಮ ಮಂಜುನಾಥ್ ಮತ್ತು ಕುಟುಂಬದವರಿಗೆ ಸೇರಲಿ ಅನ್ನುವಂಥ ಮಾತು. ಜೊತೆಯಲ್ಲಿ ಇವತ್ತು ಮಹಿಳಾ ದಿನಾಚರಣೆ, ಆ ಮಹಿಳಾ ದಿನಾಚರಣೆಯಲ್ಲಿ ಕೂಡ ಇವತ್ತು ಮಹಿಳೆಯರಿಗೆ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿಕೊಟ್ಟಿರುವಂಥದ್ದು ನಮ್ಮ ಮಂಜುನಾಥ್ ಮತ್ತು ನಮ್ಮ ಕುಟುಂಬದವರು. ಅವ್ರು ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ ಸಿಗಲಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಅಧ್ಯಕ್ಷರಾದಂಥ ವಾಜಿದ್ ಅವರು ಕೂಡ ನಾನು ಈ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜನರಿಗೆ ಅನುಕೂಲ ಆಗಬೇಕಂತ ಒಂದು ಸುಮಾರು ಇಪ್ಪತ್ತು ಸಾವಿರ ಲೀಟರ್ ಟ್ಯಾಂಕ್ಗಳು ಒಂದು ಇಕ್ಕಿಬಿಟ್ಟು ಅಲ್ಲಿಂದ ಅವರಿಗೆ ಟ್ವೆಂಟಿ ಫೋರ್ ಸೆವೆನ್ ಅಂದರೆ ಬೆಳಿಗ್ಗೆ ನಾಲ್ಕು ಗಂಟೆ ಸಂಜೆ ನಾಲ್ಕು ಗಂಟೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಭಾಳ ಉತ್ತಮವಾದ ಕೆಲಸ. ದೇವರವರಿಗೆ ಒಳ್ಳೇದು ಮಾಡಲಿ, ಈ ಭಾಗದಲ್ಲಿ ಜನರಿಗೆ ಒಳ್ಳೇದಾಗಲಿ. ಮತ್ತು ಅವ್ರು ಹೇಳ್ತಿದ್ರು ಸುಮಾರು ಇಪ್ಪತ್ತೆಂಟು ಸಾವಿರ ಲೀಟ್ರ್ ದಿನಕ್ಕೆ ನಾನು ನೀರು ಈ ಈ ಬಡಾವಣೆ ಬಿಟ್ಟು ಸುತ್ತಮುತ್ತ ಬಡಾವಣೆ ಈ ವಾರ್ಡಲ್ಲಿ ಜನರಿಗೆ ಅನುಕೂಲ ಆಗಂಗೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಏನು ಬೇರೆಯವರು ರಾಜಕೀಯದವರು ಇವತ್ತು ಏನೇ ಹೇಳ್ಬೋದು, ಆದರೆ ಸ್ವಂತ ಖರ್ಚಿಂದ ಮಾಡ್ತಕ್ಕಂಥದ್ದು ಒಂದು ದೊಡ್ಡ ದಾನ ಅಂತಲೇ ಹೇಳ್ಬೋದು. ಏನು ರಾಜಕೀಯ ರಾಜಕೀಯದ ಶಾಸಕರು ಮಾಡಬೇಕಂತ ಕೆಲಸ ಇವತ್ತು ಒಂದು ನಾಯಕ ಮಾಡ್ತಾ ಇದ್ದಂದರೆ ಶಾಸಕರು ಬಂದು ನೋಡಬೇಕು, ಜನರ ಹತ್ರ ಈ ಥರ ಅವರು ಜನರಿಗೆ ಅನುಕೂಲ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀನಿವಾಸ ಮಂಜುನಾಥ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಟ್ರಸ್ಟ್ ವತಿಯಿಂದ ಈ ಭಾಗದ ಮಂಜುನಾಥ್ ನಗರದಲ್ಲಿ ಎಲ್ಲ ದಿನಗೂಲಿ ನೌಕರರು ಇದ್ದಾರೆ. ಅವ್ರಿಗೆ ನೀರಿನ ಬವಣೆ ಜಾಸ್ತಿ ಆಗಿರೋದ್ರಿಂದ ಅವರ ಒಂದು ಟ್ರಸ್ಟ್ ವತಿಯಿಂದ ಇವತ್ತು ಉಚಿತ ನೀರು ಕೊಡೋವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ನನ್ನ ಸಂಘಟನೆ ಪರವಾಗಿ ಮಂಜುನಾಥ್ ಅವರಿಗೆ ತುಂಬ ಹೃದಯ ಅಭಿನಂದನೆಯನ್ನು ವ್ಯಕ್ತಪಡಿಸ್ತೀನಿ.
ಸುತ್ತಲ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ತೀವ್ರವಾದ ನೀರಿನ ಅಭಾವನ ಅರಿತು ಆ ನಿಟ್ಟಿನಲ್ಲಿ ನಾನು ಜನಗಳ ಸೇವೆ ಮಾಡಬೇಕು ಅಂತೇಳಿ ಈ ಭಾಗದಲ್ಲಿ ಇಲ್ಲೊಂದು ನೀರಿನ ಒಂದು ಉಗ್ರಾಣ ತೆರೆದು ಈ ಇಲ್ಲಿಂದ ಒಂದು ದಿನ ಪ್ರತಿದಿನ ಒಂದು ಇಪ್ಪತ್ತು ಸಾವಿರ ಲೀಟರ್ ನೀರನ್ನ ಈ ಭಾಗದ ಜನತೆಗೆ ಕೊಡಬೇಕು, ಅವರು ಅವರ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವ್ರ ಜೊತೆ ಸ್ಪಂದಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡಿದ್ದೀವಿ. ಎಂದಿನಂತೆ ಮುಂದಿನ ದಿನಗಳಲ್ಲಿ ಇನ್ನೂ ಈ ಇದನ್ನ ನೀರಿನ ಭಾವನೆ ಇರತಕ್ಕಂಥ ಸುತ್ತಮುತ್ತ ಗ್ರಾಮಗಳಾದಂಥ ಒಂದು ಕಾಟರಾಯ ನಗರ, ಮಹಾಲಕ್ಷ್ಮಿ ನಗರ, ಭೈರವೇಶ್ವರ ನಗರ, ವಿನಾಯಕ್ ನಗರ, ಇನ್ನೂ ಹತ್ತು ಹಲವಾರು ನಗರಗಳಿಗೆ ಈ ಒಂದು ನೀರಿನ ಒಂದು ಸೇವೆನ ವಿಸ್ತರಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಆ ಭಾಗದ ಜನಗಳು ಏನು ಸ್ಪಂದಿಸ್ತಾರೆ, ಯಾವ ರೀತಿ ನಮಗೆ ಸಹಕಾರ ಕೊಡ್ತಾರೆ ಅಂದರೆ, ಸಹಕಾರ ಅಂತಂದರೆ ಇವತ್ತು ನೀರು ತೊಗೊಂಡೋಗಿ ಕೊಡೋದು ಅಷ್ಟು ಸುಲಭ ಅಂತಲ್ಲ. ಒಂದು ನಾಲ್ಕು ಸಾವಿರ ಲೀಟ್ರ್ can ನಾವು ಅಲ್ಲಿ ಇಟ್ಟು ಅಂದರೆ ಅದನ್ನು ನಿಭಾಯಿಸೋದು ದೊಡ್ಡ ಕಷ್ಟ. ಈಗ ಬರದ ಈ ಸಂದರ್ಭದಲ್ಲಿ ಜನಗಳನ್ನು ಒಂದು ಹಾಹಾಕಾರನ ತಡಿಬೇಕಂದ್ರೆ ಆ ಭಾಗದಲ್ಲಿ ಅದರ ಜವಾಬ್ದಾರಿ ಹೊತ್ಕೊಂಡು ಮುಂದೆ ಬಂದು ನಾವು ಈ ಒಂದು ಜವಾಬ್ದಾರಿ ಯಶಸ್ವಿಯಾಗಿ ನಿರ್ವಹಿಸ್ತೀವಿ ಅಂತಂದರೆ ಆ ಭಾಗದಲ್ಲೂ ಸಹ ನೀರಿನ ವ್ಯವಸ್ಥೆ ಮಾಡುವಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ.